ರಾಜ್ಯ ಸರ್ಕಾರ ವಹಿಸಿದ ಒಳ ಮೀಸಲಾತಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನ ಅವಧಿಗೂ ಮುನ್ನವೇ ಐದು ಜನ ಶಿಕ್ಷಕರು ಪೂರ್ಣಗೊಳಿಸಿದ್ದಾರೆ. ಸದ್ಯ ಈ ಶಿಕ್ಷಕರು ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಸಿಬ್ಬಂದಿಗೆ ವಿಧಾನ ಪರಿಷತ್ ಸದಸ್ಯೆ ಬಲ್ಕಿಷ್ ಬಾನು ಡಿಸಿ ಕಚೇರಿಯಲ್ಲಿ ಸನ್ಮಾನ ಮಾಡಿದ್ರು. ಇನ್ನು ಕನ್ನಡ ಮೀಡಿಯಂ ವಾಹಿನಿಗೆ ಪ್ರತಿಕ್ರಿಯಿಸಿದ ಶಿಕ್ಷಕರಾದ ಶೆಟ್ಟಿಹಳ್ಳಿ ಶಾಲೆಯ ರಾಜಶೇಖರ್ ತಮ್ಮ ಸಮೀಕ್ಷೆಯ ಅನುಭವವನ್ನ ಹಾಗೂ ಅವರಿಗೆ ಸಹಕರಿಸಿದ ಇಲಾಖೆಯ ಬಗ್ಗೆ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಿಕ್ಷಕರಿಗೂ ತಮ್ಮ ಅನುಭವ ಹಂಚಿಕೊಂಡಿದ್ದು, ಊಟ ಬಿಟ್ಟು ಕೆಲಸ ಮಾಡಿದ ಉದಾಹರಣೆಯನ್ನು ಹಾಗೂ ಹಳ್ಳಿಗಳಲ್ಲಿ ಎದುರಾದ ಸವಾಲುಗಳನ್ನ ಮುಂದಿಟ್ಟಿದ್ದಾರೆ. ಇನ್ನು ಶಿಕ್ಷಕಿಯರು ಊಟ ಬಿಟ್ಟು ಹಳ್ಳಿ ಜನರ ಮನವೊಲಿಸಿ ಮಾಡಿದ ಸಮೀಕ್ಷೆಯನ್ನ ಬಿಚ್ಚಿಟ್ಟಿದ್ದಾರೆ. ಸಮೀಕ್ಷೆಯ ಕುರಿತು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆಯವರು ಮಾಹಿತಿ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಸುಸೂತ್ರವಾಗಿ ಜಾತಿ ಗಣತಿ ಕಾರ್ಯ ನಡೆದಿದೆ. ಈಗಾಗಲೇ ಒಂದು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಗಣತಿ ಮಾಡಲಾಗಿದ್ದು, ಸಂಜೆ ವೇಳೆಗೆ ಎರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಗಣತಿ ಪೂರ್ಣಗೊಳಿಸುವುದಾಗಿ ಅವರು ತಿಳಿಸಿದರು.
ಸರ್, ಫೋಟೋ ಸಿಗೋದೇ ಅಪರೂಪ ಸರ್, ಪ್ಲೀಸ್ ಸರ್. ನೀವು ತೆಗೀರಿ ಸರ್. ಇಲ್ಲ ಇಲ್ಲ ಸರ್, ದಯವಿಟ್ಟು ಮೂರು ಜನ ಇಟ್ಕೊಳ್ಳಿ. ಸರ್, ಅವಾಗ ತೆಗೀರಿ sir. Thank you so much sir. Taste ಮಾಡಿ. ಮತ್ತೆ ಸರ್, ಇದ್ರಿಗೆ ಯಾವುದೇ ಕೆಮಿಕಲ್ಸ್ ಹಾಕಿಲ್ಲ, ಯಾವುದೇ ಪ್ಲಾಸ್ಟಿಕ್ ಯೂಸ್ ಮಾಡಿಲ್ಲ, ಎಲ್ಲ ಮನೆಯಿಂದಲೇ ನ್ಯಾಚುರಲ್ ಆಗಿರೋಂಥ ಒಂದು ಡಿಶ್ ಇದು.
ರಾಗಿ ಜಾಸ್ತಿ ಇದೆ ಅನ್ಸುತ್ತಲ್ಲ ಇದರಲ್ಲಿ.
ಸರ್ ಇಲ್ಲಿ
ಕೇಳ್ಬಿಡಿ, ತಾವು ಏನೇನು ಕೇಳಿದ್ರೆ ಹೇಳ್ಬಿಡಿ.
ಇ- ಇವತ್ತವರೆಗೂ ಏನೇನು ಎಷ್ಟಾಗಿದೆ?
ಸಿ, ಈಗ ನಮ್ಮಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರ ಮನೆಗಳನ್ನು ಈಗಾಗಲೇ ಗಣತಿ ಮಾಡಲಾಗಿದೆ. ನಮ್ಮಲ್ಲಿ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಸುಮಾರು ಮನೆಗಳಿದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಲ್ಲಿ ತನಕ. ಅದರಲ್ಲಿ ಒಂದು ಲಕ್ಷ ಎಪ್ಪತ್ತು ಸಾವಿರ ಆಲ್ಮೋಸ್ಟ್ ಮೂವತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಆಲ್ರೆಡಿ ನಮ್ಮದು ಪ್ರೋಗ್ರೆಸ್ ಆಗಿದೆ. ಈಗ ಆ್ಯಪು ಸಹಿತ ಸ್ಟೆಬಿಲೈಸ್ ಆಗಿ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನನಗೆ ಸುಮಾರು ನಾವು ನಿನ್ನೆ ನೋಡ್ದಂಗೆ ಐವತ್ತೆರಡು ಐವತ್ಮೂರು ಸಾವಿರ ಪ್ರತಿ ದಿವಸ ನಮ್ಮ ಗಣತಿದಾರರು ಮಾಡ್ತಾ ಇದ್ದಾರೆ. ನಾಲ್ಕೂವರೆ ಸಾವಿರ ಗಣತಿದಾರರು ನಮ್ಮಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಸೊರಬ, ಶಿಕಾರಿಪುರ ಕಡೆ ಇನ್ನೂ ತುಂಬಾ ಚೆನ್ನಾಗಿ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು ಇವತ್ತು ಸಹಿತ ನಮ್ಮ ಗಣತಿದಾರನ ಕರೆಸಿದೀವಿ. ಕೆಲವೊಬ್ರು ಗಣತಿದಾರರು ಅವರ ಏನು ಕೋಟ ಇತ್ತು ಅದನ್ನು ಮುಗಿಸ್ಬಿಟ್ಟಿದ್ದಾರೆ. ಏನು ನಮಗೆ ಅಕ್ಟೋಬರ್ ಏಳು ತನಕ ಟೈಮ್ ಇದೆ, ಬಟ್ ಅವ್ರು ಈಗಲೇ ಅಕ್ಟೋಬರ್ ಬರೋದ್ರೊಳಗೇನೆ ಅವರ ಕೋಟ ಅವ್ರು ಮುಗಿಸಿದಂಥ ಟೀಚರ್ಸು ಇದ್ದಾರೆ. ಅವ್ರಿಗೂ ಸನ್ಮಾನವನ್ನು ಮಾಡ್ತಾ ಇದೀವಿ ಮತ್ತು ಅಪ್ರಿಸಿಯೇಷನ್ ಲೆಟರ್ನು ಕೊಡ್ತಾ ಇದೀವಿ. ಆದಷ್ಟು ಬೇಗ ನಮ್ದು ಈ ವಾರ ಮ್ಯಾಕ್ಸಿಮಮ್ ಪ್ರೊಸೆಸ್ ಮಾಡಿ ಪ್ರೋಗ್ರೆಸ್ ಮಾಡಿ ವಿದಿನ್ ಅಕ್ಟೋಬರ್ ಸೆವೆನ್ ಏನು ನಮ್ಮ ಟಾರ್ಗೆಟ್ ಕೊಟ್ಟಿದ್ದಾರೆ ಅದರೊಳಗೆ ಮುಗಿಸ್ಲಿಕ್ಕೆ ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ.
ಸರ್, ಟೀಚರ್ಸ್ ಅಲ್ಲದೆ ಬೇರೆ ಡಿಪಾರ್ಟ್ಮೆಂಟ್ ಸ್ಟಾಫನ್ನು.
ತೊಗೊಂಡಿದ್ದೀವಿ ನಾವು ಟೀಚರ್ಸು, ಪ್ರಮುಖವಾಗಿ ಪ್ರೈಮರಿ ಸ್ಕೂಲ್ ಟೀಚರ್ಸ್ ತೊಗೊಂಡಿದ್ದೀವಿ. ಕೆಲವೊಂದು ಹೈಸ್ಕೂಲ್ ಟೀಚರ್ಸನ್ನು ಎಸ್ಪೆಷಲಿ ಶಿವಮೊಗ್ಗ ತಾಲೂಕಲ್ಲಿ ತುಂಬ ಶಾರ್ಟೇಜ್ ಇರೋದ್ರಿಂದ ಹೈಸ್ಕೂಲ್ ಟೀಚರ್ಸನ್ನು ನಾಲ್ಕುನೂರು ಜನ ತೊಗೊಂಡಿದ್ದೀವಿ ಆಲ್ಮೋಸ್ಟು. ಆಮೇಲೆ ಅಂಗನವಾಡಿ ಟೀಚರ್ಸು, ಅಂಗನವಾಡಿ ಕಾರ್ಯಕರ್ತರು ಆಲ್ಮೋಸ್ಟ್ ಒಂದು ನೂರು ಜನ ತೊಗೊಂಡಿದ್ದೀವಿ. ಬೇರೆ ಬೇರೆ ವಾರ್ಡನ್ಸ್, ಕೆಲವೊಬ್ಬರು ಹಾಸ್ಟೆಲ್ ವಾರ್ಡನ್ಸ್ ಇದ್ದಾರೆ, ಅವ್ರಿಗೂ ತೊಗೊಂಡಿದ್ವಿ. ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೆಲವೊಬ್ಬರು ಸ್ಟಾಫನ್ನು ತೊಗೊಂಡಿದ್ದೀವಿ ಈ ಥರ. ಆಮೇಲೆ ಏಡೆಡ್ ಸ್ಕೂಲ್ ಟೀಚರ್ಸನ್ನು ತೊಗೊಂಡಿದ್ವಿ ಈ ಥರ. ಬೇರೆ ಬೇರೆ ಎಲ್ಲ ಏನು ಎಲಿಜಿಬಲ್ ಇದ್ದಾರೆ ಗಣತಿದಾರರ ಅವ್ರು ತೊಗೊಂಡು ನಾವು ನಾಲ್ಕೂವರೆ ಸಾವಿರ ಸುಮಾರು ಗಣತಿದಾರನ ಈ ಸರ್ವೆಗೆ ಬಳಸ್ಕೊಳ್ತಾ ಇದ್ದೀವಿ.
ಟೋಟಲ್ ಟಾರ್ಗೆಟ್ ಎಷ್ಟು ತಂದಿದ್ದು?
ನಮ್ದು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಮನೆಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಇಲ್ಲಿ ತನಕ ಟಾರ್ಗೆಟ್ ಇದೆ. ಈಗಾಗಲೇ ಒಂದು ಲಕ್ಷ ಎಪ್ಪತ್ತು ಸಾವಿರ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಬಹುಶಃ ಇವತ್ತು ಸಂಜೆ ಒಳಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ ಮೇಲೆ ನಮ್ದು ಕ್ರಾಸ್ ಆಗೋ ನಿರೀಕ್ಷೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ರೀಚ್ ಆದವ್ರು ಎಷ್ಟು ಜನ ಸರ್?
ಈ ಕ್ಷಣಕ್ಕೆ ಪೂರೈಸಿದ್ದಾರೆ ಯಾರಾದ್ರು?
ಈಗಾಗಲೇ ಸುಮಾರು ಒಂದು ಹದಿನೈದು ಟೀಚರ್ಸ್ ನನಗೆ ಮಾಹಿತಿ ಬಂದಾಗ ಹದಿನೈದಕ್ಕಿಂತ ಜಾಸ್ತಿ ಗಣತಿದಾರರು ಹಂಡ್ರೆಡ್ ಪರ್ಸೆಂಟ್ ಮುಗಿಸ್ಬಿಟ್ಟಿದ್ದಾರೆ. ಇದರಲ್ಲಿ ಇವ್ರು ಬಂದವರು ಹಂಡ್ರೆಡ್ ಪರ್ಸೆಂಟ್ ಮಾಡಿ ಇನ್ನೂ ಒಂದು ಇಪ್ಪತ್ತ್ ಮೂವತ್ತು ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಬಹಳ ಚೆನ್ನಾಗಿ ಕೆಲವೊಬ್ರು ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಕೆಲವೊಂದ್ ಕಡೆ ಪಿಕಪ್ ಆಗಬೇಕು. ಎಸ್ಪೆಷಲಿ ಶಿವಮೊಗ್ಗ ಸಿಟಿಯಲ್ಲಿ ಸ್ವಲ್ಪ ನಮ್ಮ ಗಣತಿದಾರರು ಶಾರ್ಟೇಜ್ ಇನಿಷಿಯಲ್ ಇದ್ದಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅಲ್ಲೂ ಈಗ ಫಾಸ್ಟ್ ಆಗಿ ಮಾಡಿಸ್ತಾ ಇದ್ದೀವಿ.
ಕೆಲವು ನ್ಯೂನತೆ ನ್ಯೂನತೆಗಳು.
ಆ ನ್ಯೂನತೆ ಸರಿಪಡಿಸ್ಕೊಳ್ಳೋಕೆ ನಿಟ್ಟಿನಲ್ಲಿ
ಅಲ್ಲ, ಎಲ್ಲದ ಈಗ ಸಾಫ್ಟ್ವೇರ್ ಅಲ್ಲಿ ಏನೇ ಇಶ್ಯೂ ಇದ್ರೂ ಅದು ಸರಿಯಾಗಿದೆ. ನ್ಯೂನತೆ ಸರಿಯಾಗದೆ ಐವತ್ತು ಸಾವಿರ ಮನೆಗಳು ಒಂದ್ ದಿವಸದಲ್ಲಿ ಮಾಡಕ್ ಸಾಧ್ಯ ಇಲ್ಲ. ನಿನ್ನೆ ಸುಮಾರು ಐವತ್ತೆರಡು ಸಾವಿರ ನಾವು ನಿನ್ನೆ ರಾತ್ರಿ ಒಂಬತ್ತು ಗಂಟೆ ತನಕ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಗಣತಿದಾರರು ಬೆಳಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಮನೇಲಿ ಇರಲ್ಲ ಅಂತ ಹೇಳಿ ರಾತ್ರಿ ಅರ್ಲಿ ಮಾರ್ನಿಂಗ್ ಆರೂವರೆಗೆ ಹೋಗ್ತಾರೆ ಕೆಲವೊಬ್ರು, ಕೆಲವೊಬ್ರು ಒಂಬತ್ತು ಗಂಟೆ ರಾತ್ರಿನೂ ಸಹಿತ ನಾನು ಪ್ರೋಗ್ರೆಸ್ ನೋಡ್ತಾ ಇದ್ದೀನಿ, ಒಂಬತ್ತು ಗಂಟೆ ರಾತ್ರಿಗೂ ಪ್ರೋಗ್ರೆಸ್ ಆಗ್ತಾ ಇದೆ. ಸೊ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆ ಥರದ್ದು ಏನೋ ನಮ್ಗೆ ಮೇಜರ್ ಇಶ್ಯೂಸ್ ಏನಿಲ್ಲ. ಸಾಫ್ಟ್ವೇರ್ ಎಲ್ಲ ಈಗ ಸರಿ ಮಾಡಿದ್ದಾರೆ. O T P issues almost ಎಲ್ಲ ರಿಸಾಲ್ವ್ ಆಗಿದೆ, ಏನು ಸಮಸ್ಯೆ ಇಲ್ಲ, ಉತ್ತಮ ರೀತಿಯಲ್ಲಿ ನಡೀತಾ ಇದೆ.
ಸರ್, ಆನ್ಲೈನ್ ರೆಸ್ಪಾನ್ಸ್ ಹೇಗಿದೆ ಸರ್ ಆನ್ಲೈನಲ್ಲಿ?
ಈ ಲ್ಯಾಂಗ್ವೇಜ್ ಇಶ್ಯೂ ಇದೆ.
ಆನ್ ಆನ್ಲೈನ್ ಅಲ್ಲಿ ನಾವು ಇನ್ನೂ ಜಾಸ್ತಿ ನಮ್ಮ ಕಡೆಯಿಂದ ಯಾಕೆ ಪುಷ್ ಮಾಡ್ತಾ ಇಲ್ಲ ಅಂದ್ರೆ, ಫಸ್ಟ್ ನಮ್ಮ ಗಣತಿದಾರರ ಗಣತಿ ಮುಗಿದ ಮೇಲೆ ಕೆಲವೊಂದ್ ಕಡೆ ಆನ್ಲೈನ್ ಅಲ್ಲಿ ಅವರೇ ಸ್ವಂತ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ತಾ ಇದೀವಿ. ಸೊ ಆನ್ಲೈನ್ ಅಲ್ಲಿ ಜಾಸ್ತಿ ನಂಬರ್ಸ್ ಆಕ್ಚುಲಿ ನಮ್ದು ಆಗಿಲ್ಲ. ಮತ್ತೆ ನಾವು ಸಹಿತ ಗಣತಿದಾರರಿಂದನೇ ಆಗ್ಲಿ ಅಲ್ಲಿ ಹೋಗಿ ವೆರಿಫೈ ಮಾಡಿ ಕರೆಕ್ಟ್ ಆಗಿ ಚೆಕ್ ಮಾಡಿ ಮಾಡ್ಲಿ ಅನ್ನೋದನ್ನೇ ಫೋಕಸ್ ಮಾಡ್ತಾ ಇದೀವಿ. ಒಂದು ಸಮಸ್ಯೆ ನಮ್ಗೆ ಶಿವಮೊಗ್ಗದಲ್ಲಿ ಏನು ಬರ್ಬೋದು ಅಂದ್ರೆ, ಈಗ ನೆಟ್ವರ್ಕ್ ಎಲ್ಲಿಲ್ಲ ಅಂತಲ್ಲಿ ಸಮಸ್ಯೆ ಬರೋ ಸಮಸ್ಯೆ ಸಂಭವ ಇದೆ.
ತೀರ್ಥಹಳ್ಳಿ ಸಾಕು.
ಸುಮಾರು ಐದು ತಾಲೂಕಲ್ಲೂ ಇದಾಗತ್ತೆ. ಇವನ್ ಶಿವಮೊಗ್ಗದಲ್ಲೂ ಒಂದು ಏಳೆಂಟು ಕಡೆ ನೆಟ್ವರ್ಕ್ ಇಶ್ಯೂಸ್ ನಮ್ಮಲ್ಲಿ ಇದೆ. ಬಟ್ ನಾವು ಅದನ್ನು ಸಹಿತ ಈಗ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ಕಡೆ ಕ್ಯಾಂಪ್ ಮೋಡ್ ಸೆಟಪ್ ಮಾಡ್ಕೊಂಡು ಮಾಡ್ತಾ ಇದೀವಿ. ಕ್ಯಾಂಪ್ ಅಂದ್ರೆ ಅವ್ರು ಗ್ರಾಮ ಪಂಚಾಯತ್ ಹೆಡ್ ಕ್ವಾರ್ಟರ್ ಇರ್ಬೋದು ಅಥವಾ ನಿಯರ್ ಬೈ ಗೌರ್ಮೆಂಟ್ ಬಿಲ್ಡಿಂಗ್ ಅಲ್ಲಿ ಅಲ್ಲೇ ಕಂಪ್ಯೂಟರ್ ಇಟ್ಬಿಟ್ಟು ಡೇಟಾ ಎಂಟ್ರಿ ಆಪರೇಟರ್ ಅಥವಾ ಅಲ್ಲಿ ಗಣತಿದಾರರು ಅಲ್ಲೇ ಇದ್ದು ಅವ್ರ ಮನೆ ಮನೆಗೆ ಅದನ್ನ ಕರೆಸ್ಕೊಂಡ್ಬಿಟ್ಟು ಅವರಿಗೆ ಗಣತಿ ಮಾಡ್ತಾ ಇದ್ದಾರೆ. ಅದನ್ನು ಸಹಿತ ಈಗ ಆರಂಭ ಮಾಡಿದೀವಿ. ಸೊ ಇದೆಲ್ಲ ಮಾಡು ಅಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು ಅಂತ ನಾವು ಎಕ್ಸ್ಪೆಕ್ಟೇಷನ್ ಇದೆ. ಬಟ್ ಆದ್ರೂ ಆದಷ್ಟು ಬೇಗ ಅದನ್ನ ಕವರ್ ಮಾಡ್ತೀವಿ.
Sir, account detail account detail ಕೇಳಿದಾಗ ಮತ್ತೆ ಒ ಟಿ ಪಿ ಬಂದಾಗ ಜನರು ಗಾಬರಿ ಆಗ್ತಾರೆ.
ಈಗ ಅಟೆಂಡ್ ಮಾಡದೇ ಇದ್ದು ಎಷ್ಟು ಜನ ಇದ್ದಾರೆ?
ಜನರಿಗೆ ಏನು ಹೇಳ್ತೀರಿ?
ಅಲ್ಲ, ದಯವಿಟ್ಟು ಏನೇ ಗಾಬರಿ ಆಗೋ ಇದ್ರ ಬಗ್ಗೆ ವಿಚಾರ ಇಲ್ಲ. ತಮಗೆ ಗೊತ್ತಿದ್ದಂಗೆ ಎಲ್ಲದರಲ್ಲೂ ನಾವು ಮಾಧ್ಯಮದಲ್ಲೂ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವೇರ್ನೆಸ್ ಮಾಡ್ಕೊಳ್ಳೋಕೆ ನಮ್ಮ ಎಲ್ಲ ಈಗ ನಗರಸಭೆ ಆಯಿತು ಮತ್ತು ಗ್ರಾಮೀಣ ಭಾಗದಲ್ಲಿ ಆಯಿತು, ಕಸದ ಗಾಡಿಗಳು ಅವರಲ್ಲೂ ಸಹಿತ ಸಾಕಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ನೋಡ್ತಾ ಇದೀವಿ. ಯಾವುದೇ ರೀತಿ ನೀವು ಭಯ ಪಡೋ ಅಗತ್ಯ ಇಲ್ಲ. ಆ ಒ ಟಿ ಪಿನ ನಿಮ್ಗೆ ಅಲ್ಲೇ ತೋರಿಸ್ಬಿಟ್ಟು ಮಾಹಿತಿ ನೋಡಿ, ಆ ಗಣತಿದಾರರು ಸಹಿತ ತಾವು ಯಾವ ಕೆಲಸಕ್ಕೆ ಬಂದಿದೀವಿ ಅದನ್ನ ಅಲ್ಲಿ ಅಲ್ಲಿ ಹಾಜರುಪಡಿಸಿ ಅವ್ರ I D ಕಾರ್ಡನ್ನು ತೋರಿಸಿ ನಾವು ಮಾಡಿ ಅಂತೇಳಿ ಅವರಿಗೆ ನಿರ್ದೇಶನ ಕೊಟ್ಟಿದ್ದೀವಿ. ತಾವು ತಮ್ಮ ಮನೆ ಬಂದವರಿಗೆ ಗಣತಿದಾರರ I D card ಕೇಳ್ಬೋದು, ಅವ್ರಿಗೆ ಕೊಟ್ಟಿರೋ ಆರ್ಡರ್ನು ಕೇಳ್ಬೋದು. ಇದನ್ನ ತಗೊಂಡೇ ತಾವು ಕನ್ಫರ್ಮ್ ಮಾಡ್ಕೊಂಡು ಒ ಟಿ ಪಿ ಕೊಡೋಕೆ ಸಹ ಕೊಡ್ಬೋದು.
ಈಗ ಈಗ ಜನಗಣತಿ ಮಾಡಿ ಈ ಜಾತಿ ಇತ್ಯಾದಿ ಎಲ್ಲ ಆದಮೇಲೆ ಅದು ಏನು ಮಾಡಿದ್ದಾರೆ ಅನ್ನೋದು ವಾಪಸ್ ತೋರಿಸ್ತಾರೆ ಅಂತ ಕೇಳಿದರೆ?
ಅಲ್ಲ, ಈಗ ನಾವು ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಗಣತಿ ಆಗಿದೆ, ಯಾವ ತರ ಆಗಿದೆ, ಎಷ್ಟು ಜನ ಭಾಗವಹಿಸಿದ್ದಾರೆ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ಬೋದು.
ಅಲ್ಲಲ್ಲ, ಅದಲ್ಲ, ಗಣತಿದಾರರು ನಮ್ಮ ಮನೆಗೆ ಬರ್ತಾರೆ, ನಾನು ಮಾಹಿತಿ ಕೊಡ್ತೀನಿ.
ಹಾ ಹಾ
ಕೊಟ್ಟ ಮೇಲೆ ನಾನು ಕೊಟ್ಟಿದ್ದು ರೆಕಾರ್ಡ್ ಆಗಿದೆಯಾ ಅಥವಾ ನೀವು
ಅದು ತೋರಿಸುತ್ತೆ, ಅದು ತೋರಿಸುತ್ತೆ, ಅದು ತೋರಿಸುತ್ತೆ.
ಎಂಟ್ರಿ ಮಾಡಿದ್ದು ಇದರಲ್ಲಿ ಪೋರ್ಟಲ್ ತೋರಿಸ್ತಾರೆ, ಆ್ಯಪಲ್ಲಿ ತೋರಿಸ್ತಾರೆ, ಆ್ಯಪಲ್ಲಿ ತೋರಿಸ್ತಾರೆ.
ಅದನ್ನ ಪೋರ್ಟಲ್ ತೋರಿಸ್ತಾ ಇದೆ, ಅದೇನ್ ಸಮಸ್ಯೆ ಇಲ್ಲ. ಅದ್ರಲ್ಲಿ ಏನೊಂದು ಮಿಸ್ಟೇಕ್ ಆಗಿದ್ರು ಸಹಿತ ನಾವು ಅದನ್ನ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಹಾಂ, ಸರಿ ಮಾಡ್ಬೋದು, ಸರಿ ಮಾಡ್ಬೋದು.
ಎಲ್ಲಾದ್ರೂ ಈ ರಾಜಕೀಯ ಕಾರಣಕ್ಕೆ ಕೆಲವೊಬ್ರು ಸಮೀಕ್ಷೆಗಳು ಕೊಡೋದಿಲ್ಲ, ಮಾಹಿತಿ ಕೊಡೋದಿಲ್ಲ ಅಂತಿದ್ದಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆ ಆ ಥರದ್ದು ಏನು ಕಂಡು ಬಂದಿದೆಯಾ ಸರ್?
ಅಲ್ಲ, ಇದೆ ಕೆಲವೊಂದು ಜನ ಸಾರ್ವಜನಿಕರು ಸ್ವಯಂ ಇವರಲ್ಲೇ ನಾ ನಾವು ಅದಕ್ಕೆ ಗಣತಿಯಲ್ಲಿ ಭಾಗವಹಿಸಲ್ಲ, ಅದನ್ನ ಕೊಡಲ್ಲ ಅಂತ ಕೆಲವೊಬ್ರು ಹೇಳಿದ್ದಾರೆ.
ಭಾಳ ಇದೆ, ಭಾಳ ಇದೆ.
ಸುಮಾರು ಒಂದು ಐವತ್ತರಿಂದ ಐವತ್ತೈದು ಈ ತರ ಕೇಸಸ್ ನಮ್ಮ ಜಿಲ್ಲೆಯಲ್ಲೂ ಇದು ನೋಟ್ ಆಗಿದೆ. ಸೊ ಅಂತಲ್ಲಿ ನಾವು ಒಂದು ಡಿಕ್ಲರೇಷನ್ ಫಾರ್ಮ್ ಇರ್ತದೆ, ಅವರಿಗೆ ಆ ಡಿಕ್ಲರೇಷನ್ ಫಾರ್ಮ್ ಕೊಟ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಅವ್ರ ಗಣತಿಗೆ ಭಾಗವಹಿಸಲ್ಲ ಅಂತ ಹೇಳಿ ನಾವು ಅವಕಾಶ ಮಾಡ್ಕೊಡ್ತಾ ಇದೀವಿ. ಯಾರಿಗೂ ಫೋರ್ಸಿಬ್ಲಿ ನಾವು ಮಾಡ್ತಾ ಇಲ್ಲ, ಅವ್ರು ಸ್ವ ಇಚ್ಛೆಯಿಂದನೇ ಅವ್ರು ಭಾಗವಹಿಸಿ ಅಂತ ಹೇಳಿ ಮೋಟಿವೇಟ್ ಮಾಡಿ ಮಾಡ್ತಾ ಇದೀವಿ. ಮತ್ತೆ ತಾವು ನೋಡಿರ್ಬೋದು, ಬಹಳಷ್ಟು ಧಾರ್ಮಿಕ ಮುಖಂಡರು, ಜಾತಿಯ ಮುಖಂಡರು, ಸಮುದಾಯ ಮುಖಂಡರು ಅವರೇ ಅವರು ಜನಕ್ಕೂ ಕರೆ ಕೊಡ್ತಾ ಇದ್ದಾರೆ, ಇದ್ರಲ್ಲಿ ಭಾಗವಹಿಸಿ ಅಂತಾನು ಹೇಳ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಸಹಿತ ಹೇಳ್ತಾ ಇದ್ದಾರೆ.
ರಾಜಶೇಖರ್ ಎನ್ ಎಸ್. ನಾನು ಶೆಟ್ಟಿಹಳ್ಳಿ ಪುನರ್ವಸತಿ, ಅದಕ್ಕೆ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತ್ ಹಳೆ ಊರು ಅಂತಾರೆ. ಅಲ್ಲಿ ನನಗೆ ವಹಿಸಿದಂಥ ಕೆಲಸವನ್ನು ನಾನು ಅವ್ರು ಕೊಟ್ಟಂಥ ಟಾರ್ಗೆಟಿಂದ ಮೊದಲೇ ಮುಗಿಸಿದ್ದೀನಿ. ಮುಗಿಸ್ಲಿಕ್ಕೆ ಕಾರಣ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ತಪ್ಪಾಗೋದು. ಸ್ಟಾರ್ಟಿಂಗ್ ನನಗೆ ಏನೂ ಮಾಡೋಕ್ಕೆ ಬರ್ತಿಲ್ಲ, ಒಂದು ರಾತ್ರಿಯೆಲ್ಲ ನಾನು ನಿದ್ದೆ ಮಾಡಲಿಲ್ಲ. ಕೊನೆಗೇನಾಯಿತು, ನಮ್ಮ ಇಲಾಖೆಯವರು ಹಂತ ಹಂತವಾಗಿ ಬರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಕೊಡ್ತಾ ಬಂದರು. ಆಮೇಲೆ ನಮಗೆ ನಮ್ಮ ಬೇರೆ ಅಧಿಕಾರಿಗಳ ಶಿಕ್ಷಣಾಧಿಕಾರಿಗಳು ಮತ್ತು ನಮ್ಮ ಗಂಗಾ ಮೇಡಮರು ಮತ್ತು ನಮ್ಮ C R P Naveen sir ಭಾಳ ಹೆಲ್ಪ್ ಮಾಡಿದರು. ಆಮೇಲೆ ನನ್ನ ಸ್ಟೂಡೆಂಟ್ ಒಬ್ಬರು ಇದ್ದಾರೆ, ಅವರು ಕೂಡ ನನಗೆ ಫಸ್ಟು ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ನಾನು ಬೆಳಗ್ಗೆ ಆರು ಗಂಟೆಗೆ ಹೋಗ್ತಾ ಇದ್ದೆ. ಆರು ಗಂಟೆಗೆ ಹೋಗಿ ಸಂಜೆ ಏಳುವರೆ ಎಂಟು ಗಂಟೆ ತನಕ ಮಾಡಿದೆ. ಆಮೇಲೆ ನಮ್ಮ ನಾನು ಆ ಊರಲ್ಲಿ ಇಪ್ಪತ್ತ್ಮೂರನೇ ವರ್ಷ ಸರ್ವಿಸ್ ಮಾಡ್ತಾ ಇರೋದು. ಇಪ್ಪತ್ತ್ಮೂರು ವರ್ಷ ಸರ್ವಿಸ್ ಆಗಿರೋದ್ರಿಂದ ನನಗೆ ಅಲ್ಲಿರ್ತಕ್ಕಂಥ ಒಂದು ಮಾಹಿತಿ ಚೆನ್ನಾಗಿ ಗೊತ್ತಿತ್ತು. ಆಮೇಲೆ ಅಲ್ಲಿ ಇರ್ತಕ್ಕಂಥರೆಲ್ಲ ಬಿ ಪಿ ಎಲ್ ಕಾರ್ಡು, ಹಾಗಾಗಿ ನನಗೆ ಸ್ವಲ್ಪ ಸಮಸ್ಯೆ ಆಗಿಲ್ಲ. ಬಿ ಪಿ ಎಲ್ ಕಾರ್ಡಲ್ಲಿ ಎಲ್ಲರೂ ಇರ್ತಾರೆ. ಆಮೇಲೆ ಅದರಲ್ಲಿ ತೆಗಿಯೋಕೆ ಆಪ್ಷನ್ಸು ಕೊಡ್ತಿರ್ಲಿಲ್ಲ. ಹಾಗೆ ನನಗೆ ಅವರು ಒ ಟಿ ಪಿನೂ ರೆಡಿ ಇಟ್ಕೊಂಡ್ರು. ನಾನು ಹಿಂದಿನ ದಿನ ಹದಿನೈದು ಮನೆ ಇಪ್ಪತ್ತು ಮನೆಗೆ ಹೇಳಿ ಬರ್ತಿದ್ದೆ, ನೀವು ನಾಳೆ voter I D, I I D card ಮತ್ತು ನಿಮ್ಮ ಇರ್ತಕ್ಕಂಥ ದಾಖಲೆಗಳು ಎಲ್ಲನೂ ತೆಗೆದು ಇಟ್ಕೊಳ್ಳಿ ಅಂದೆ. ಅವರು ಇಟ್ಕೊಳ್ತಿದ್ರು. ಆಗ ನನಗೆ ಬೇಗ ಕೆಲಸ ಆಗ್ತಿತ್ತು. ಆಮೇಲೆ ನನಗೇನಾಗಿದೆ ಅಂದರೆ ಆ ಊರು ಸ್ನೇಹ ಪ ಸ್ನೇಹಿತರ ಇದ್ರು ಜನ ಎಲ್ಲ ನನಗೆ ತುಂಬ ಸಹಕಾರ ಕೊಡ್ತಾರೆ ಊರಾಗೆ. ಆಮೇಲೆ ಇನ್ನೂ ನಾನು ಮಾಡಿದ ಟಾರ್ಗೆಟ್ ಆದಮೇಲೆ ಇನ್ನೂ ಮಾಡ್ತಾ ಇದ್ದೆ, ನಮಗೆ ಸಾಹೇಬರು ಕರೆದಂತ ಬಂದೆ. ಮತ್ತೆ ನಾನು ಈಗ ಮಧ್ಯಾಹ್ನ ಹೋಗ್ತೇನೆ. ಮತ್ತು ಇನ್ನೂ ನನಗೆ ಎಷ್ಟು ಮನೆ ಇರ್ತಾವೋ ಅಷ್ಟು ಮನೆಗಳನ್ನು ಹೆಚ್ಚಾಗಿ ಮಾಡ್ತೇನೆ. ಆಮೇಲೆ ಹೆಚ್ಚುವರಿಯಾಗಿ ನಮ್ಮ ಊರಲ್ಲಿ ಬೇರೆ ಮನೆಗಳು ಬಂದರೂ ಕೂಡ ನಾನು ಆ ಮನೆಗಳೆಲ್ಲೂ ಸರ್ ಸರ್ವೆ ಕಾರ್ಯವನ್ನು ಮಾಡಲಿಕ್ಕೆ ಬದ್ಧನಾಗಿದ್ದೇನೆ. ನನಗೆ ಇಲಾಖೆಯಲ್ಲಿ ನಮಗೆ ಆಗಾಗ ಒಂದು ಎಲ್ಲ ರೀತಿಯ ಸಹಕಾರ ನೀಡ್ತಾ ಇದೆ. ನಮ್ಮ ಶಿಕ್ಷಕರಿಗೆ ಯಾವುದೇ ರೀತಿಯ ತೊಂದರೆ ಕೊಡಲ್ಲ ಅಂತೇಳಿ ನಮ್ಮ ಸಾಹೇಬರು ಯಾವಾಗಲೂ ಪದೇ ಪದೇ ನಮಗೆ ಕಾನ್ಫರೆನ್ಸ್ ಹಾಲ್ ಹಾಕ್ತಾರೆ. ಅದು ನಮಗೆ ಟಾನಿಕ್ ಇದ್ದಂಗೆ. ಹಾಗಾಗಿ ನಾನು ಇಲಾಖೆಗೆ, ನಮ್ಮ ಹಿರಿಯ ಅಧಿಕಾರಿಗಳಿಗೆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಏನು
ಅಲ್ಲ, ಈಗ ಸಮೀಕ್ಷೆಯಲ್ಲಿ ಅಷ್ಟು ಬೇಗ ಮಾಡ್ಲಿಕ್ಕೆ ಏನು ಕಾರಣ ಆಯ್ತು?
ಸಮೀಕ್ಷೆನಲ್ಲಿ ನಾನು ತಾಲೂಕಿಗೆ ಫಸ್ಟ್ ಸಮೀಕ್ಷೆನಲ್ಲಿ ನಾನು ತಾಲೂಕಿಗೆ ಫಸ್ಟ್ ಕಂಪ್ಲೀಟ್ ಮಾಡಿದ್ದು. ಬೆಳಿಗ್ಗೆ ಹೋಗ್ತಾ ಇದ್ದೆ, ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಒಬ್ಬಳೇ ಮಧ್ಯಾಹ್ನ ಊಟ ಇಲ್ಲದೆ ಸಮೀಕ್ಷೆ ಮಾಡ್ತಾ ಇದ್ದೆ. ಚೆನ್ನಾಗಿ ಅನಿಸ್ತು ಅನುಭವ, ತುಂಬ ಎಕ್ಸ್ಪೀರಿಯನ್ಸ್ ಆಯಿತು, ತುಂಬ ಹೊಸ ಹೊಸ ವಿಷಯ ಕಲಿಯೋಕ್ಕೆ ಬಂತು. ಹಳ್ಳಿ ಕಡೆ ಎಲ್ಲ ಆಧಾರ್ ಕಾರ್ಡಿಗೆ ಅವರು ಮೊಬೈಲ್ ನಂಬರ್ ಲಿಂಕ್ ಇರಲ್ಲ, ಒ ಟಿ ಪಿ ಬರಲ್ಲ, ಇನ್ಕಮಿಂಗ್ ಕಾಲ್ ಇರಲ್ಲ. ಅದಕ್ಕೆ ಒ ಟಿ ಪಿ ಬ ಬರೋಕ್ಕೆ ತುಂಬ ತೊಂದರೆ ಆಯಿತು. ಆಧಾರ್ ಕಾರ್ಡ್ ಎಲ್ಲ ಇದು ರೇಷನ್ ಕಾರ್ಡ್ ಎಲ್ಲ ಅಪ್ಡೇಟ್ ಮಾಡಿಸಿರಲಿಲ್ಲ. ಸೊ ಎಲ್ಲ ಇದು ನಂದೇ ನಂಬರ್ ಕೊಟ್ಟು ಒ ಟಿ ಪಿ ಎಲ್ಲ ತೊಗೊಂಡು ಸಮೀಕ್ಷೆ ಎಲ್ಲ ಮಾಡಿದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು, ಹಳ್ಳಿ ಕಡೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು sir. Thank you.
ನಿಮ್ಮ ಹೆಸರು?
Fatimunisa H M, assistant mistress, G U H P S Kudli.
ನಾನು ಹೊಳೆ ಅನ್ಸ್ವಾಡಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸಿಕ್ಕಿದ್ದು ಪ್ಲೇಸು ಹೊಳೆ ಅನ್ಸ್ವಾಡಿನೇ. ಅಲ್ಲಿನ ಜನರ ಸಹಕಾರ ಮತ್ತು ನಮ್ಮ ಬಿ ಒ ಸಾಹೇಬರು ಮತ್ತು ಸಿ ಆರ್ ಪಿ ಮೇಲ್ವಿಚಾರಕರೆಲ್ಲ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಮಗೆ ಮಾಡಲಿಕ್ಕೆ ಅನುಕೂಲ ಆಯಿತು. ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಗಂಡ, ನನ್ನ ಮಗ ಮತ್ತು ಅವನ ಫ್ರೆಂಡು ಎಲ್ಲರೂ ಸೇರ್ಕೊಂಡು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಫಸ್ಟ್ ಎಲ್ಲರೂ ಅಲ್ಲಿ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಎಲ್ಲದೂ ರೆಡಿ ಮಾಡ್ಕೊಂಡು ಇಟ್ಟಿದ್ದಕ್ಕೆ ನಮಗೆ ಸೆನ್ಸಸ್ ಮಾಡಲಿಕ್ಕೆ ತುಂಬ ಅನುಕೂಲ ಆಯಿತು.
Thank you.
Thank you.
Preetha ಅವರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭದ್ರಾಪುರದಲ್ಲಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ನನಗೆ ಬಂದಿದ್ದಂತಹ ಜಾಗ ಗಾಂಧಿ ಬಜಾರ್. ಅಲ್ಲಿ ತುಂಬ ತುಂಬ ಮನೆಗಳಿದ್ವು. ಆದರೆ ನನಗೆ ಅಲ್ಲಿ ಹೋದಾಗ ಯಾವ ರೀತಿ ಇದನ್ನು ಮಾಡಬೇಕು ಒಂದು ಸವಾಲು ಅನಿಸ್ತಿತ್ತು. ಆದರೆ ಅಲ್ಲಿ ಹೋದ್ಮೇಲೆ ಅಲ್ಲಿ ಜನರು ತುಂಬ ಸಹಕಾರ ಕೊಟ್ಟರು. ಯಾಕಂದರೆ ನಾನು ಹೋಗಿ ಹೇಳಿದ್ದೆ, ಫಸ್ಟಿಗೆ ಹೇಳಿದಾಗ ನೆಕ್ಸ್ಟ್ ಡೇ ನಾನು ಹೋಗೋತ್ತಿಗೆ ಅವರೆಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿ ನಮಗೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದರು. ಫಸ್ಟ್ ಆಫ್ ಆಲ್ ಆ ಒಂದು ವಾರ್ಡಿನ ಜನಕ್ಕೆ ಧನ್ಯವಾದ ಹೇಳ್ತೀನಿ. ಈ ಕೆಲಸ ಇಷ್ಟು ಬೇಗ ಮುಗ್ಸೋಕ್ಕೆ ಅವರೇ ಕಾರಣನೂ ಆಗಿರ್ತಾರೆ. ಯಾಕಂದರೆ ಅವರ ಸಹಕಾರವಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಆ ವಾರ್ಡಿನ ಜನತೆಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಹಾಗೂ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪದೇ ಪದೇ ನಾವು ಕೇಳಿದಾಗ, ಫೋನ್ ಮಾಡಿದಾಗ ಅವರು ಕರೆಕ್ಟಾಗಿ ಸ್ಪಂದಿಸಿ ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನನ್ನ ಜೊತೆಗೆ ನನ್ನ ಮಗನ ಗೆಳೆಯ ಬಂದಿದ್ದ, ಅವನ ಕೂಡ ನನಗೆ ಹೆಲ್ಪ್ ಮಾಡಿದ್ದಾನೆ. ಆ ಒಂದು ಕಾರಣದಿಂದ ಬೆಳಗ್ಗೆ ಏಳರಿಂದ ರಾತ್ರಿ ಒಂಬತ್ತುವರೆ ತನಕ ನಾನು ಕೆಲಸ ಮಾಡಿದ್ದೀನಿ. ತುಂಬ ಚೆನ್ನ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಒಳ್ಳೆ ರೀತಿಯಲ್ಲಿ ಜನರು ಸ್ಪಂದಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಆರ್ ಜೆ ಅಂತೇಳಿ ನಾನು ಜಿ ಎಚ್ ಪಿ ಎಸ್ ಐನೂರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗಣತಿ ಅಂತ ಹಾಕಿದಾಗ ಭಾಳ ಸ್ವಲ್ಪ ಟೆನ್ಷನ್ ಆಗಿತ್ತು. ಯಾಕೆಂದರೆ ನಾಲ್ಕೈದು ದಿವಸದಿಂದ ಆ್ಯಪ್ ವರ್ಕ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ಸ್ಟಾರ್ಟ್ ಆಯಿತು. ಏನು ಮಾಡೋದಪ್ಪ ಅಂತ ಹೇಳಿ ನನಗೆ ಕೊಟ್ಟಿದ್ದಂಥ ಏರಿಯಾದಲ್ಲಿ ಒಂದಷ್ಟು ಕೆಟಗರಿ ಕೆಟಗರಿಗಳು ಇದ್ದಿದ್ದರಿಂದ ಅದ್ರ ಜೊತೆಗೆ ಅಲ್ಲಿ.